ಯಾರಿಗೆ ತಾನೇ ಆಸೆ ಇರಂಗಿಲ್ಲ ರೀ ಉದ್ದ ಮತ್ತು ದಪ್ಪ ಕೂದಲು ನಾವು ಹೊಂದಬೇಕು ಅನ್ನೋದು. ಸೊ ಬಟ್ ಈ ಮಳೆಗಾಲಕ್ಕೆ ಎಣ್ಣೆ ಹಚ್ಚೋದಂದ್ರೆ ಬೇಡ, ಶಾಂಪೂ ಚೇಂಜ್ ಮಾಡೋದು ಬೇಡ ಅಂತ ಅನ್ಸುತ್ತೆ. ಸೊ ನೀವು ಎಣ್ಣೆ ಹಚ್ಚೋದು ಬೇಡ, ಇಲ್ಲಿ ಶಾಂಪೂ ಚೇಂಜ್ ಮಾಡೋದು ಬೇಡ. ನಿಮ್ಮ ಕೂದಲು ಎಷ್ಟೇ ಉದುರ್ತಾ ಇರಲಿ, ಹೊಟ್ಟಾಗಿರಲಿ, ಆಮೇಲೆ ಇಚ್ಚಿನೆಸ್ ಆಗಿರಲಿ, ಏನೇ ಒಂದು ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಇದು ರಾಮಬಾಣ ಅಂತ ಹೇಳ್ಬೋದು ರೀ. ಜಸ್ಟ್ ವಾರದಲ್ಲಿ ಒಂದು 3ರಿಂದ 4 ಸರಿ ಈ ರೆಮಿಡಿನ ಯೂಸ್ ಮಾಡಿರಿ, ಸೂಪರ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ ನಿಮಗೆ. ನಾ ಇಲ್ಲಿ ಕೊತ್ತಂಬರಿ ತೊಗೊಂಡಿನಿ, ಅದನ್ನು ಸ್ವಚ್ಛ ತೊಳ್ಕೊಂಡು ಕಟ್ ಮಾಡ್ಕೊಂಡು ಒಂದು ಕುಟ್ಟುಣಿಗೆ ಹಾಕ್ಕೊಂಡಿನಿ. ಜೊತೆಗೆ ನಾನು ಶುಂಠಿ ಸಹಿತ ತೊಗೊಂಡಿನಿ 1 ಇಂಚ್, ಅದನ್ನು ಸಹಿತ ಚಲೋತ್ನಂಗೆ ಕಟ್ ಮಾಡಿ ಹಾಕ್ಕೊಂಡು ಇದನ್ನು ಕುಟ್ಕೊಂಡೆಲ್ಲ ರಸ ತಗೊಳ್ರಿ. ಸೊ ಇದ್ರ ಲಾಂಗ್ ವಿಡಿಯೋ ಲಿಂಕ್ ಕೆಳಗಡೆ ಬರ್ತಾ ಇರುತ್ತೆ, ಯಾವ ರೀತಿ ಇದನ್ನು ಯೂಸ್ ಮಾಡ್ಬೇಕು. ಆಮೇಲೆ ಇದಕ್ಕೆ ಇನ್ನೂ ಒಂದು ಎರಡು ಇಂಗ್ರೀಡಿಯೆಂಟ್ಸ್ನ ನಾನು ಆ್ಯಡ್ ಮಾಡೀನಿ ರೀ. ಸೊ ಅದನ್ನೆಲ್ಲ ಪೂರ ನೋಡ್ಬೇಕಂದ್ರೆ ನೀವು ಕೆಳಗಡೆ ಇರುವಂಥ ವಿಡಿಯೋನ ಲಿಂಕ್ನ ನೋಡಲೇಬೇಕು. ಸೊ ಅದರ ಲಾಂಗ್ ವಿಡಿಯೋ ಬರ್ತಾ ಇರುತ್ತೆ. ಆಮೇಲೆ ಯಾರಿಗೆ ಹುಬ್ಬು ತೆಳ್ಳಗದಾವ, ಗಡ್ಡ ಮೀಸೆ ಬರ್ತಿಲ್ಲ ಅಂದರೂ ಅವರು ಸಹಿತ ಇದನ್ನು ಒಂದು ಬರ್ಡ್ಸಿಂದ ಯೂಸ್ ಮಾಡ್ಬೋದು ರೀ ಅಲ್ಲೇ. ಸೊ ಸೂಪರ್ ಆಗಿರುವಂಥ ರಿಸಲ್ಟ್ ಬರುತ್ತೆ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ನಮಸ್ಕಾರ, ಜೈ ಹಿಂದ್.